Hello, welcome back to my new vlog. ಇದು ಸ್ಯಾಟರ್ಡೇ ಮಾರ್ನಿಂಗ್ 5 o'clock, 5 ಗಂಟೆ ಬೆಳಗಿನ ಜಾವನೇ. ನೋಡಿ ಎಷ್ಟು ಹಿಮ ಬೀಳ್ತಾ ಇದೆ ಅಂತ. ಒಂಥರ ಮಳೆ ಬೀಳ್ತಾ ಇರೋ ಹಾಗೆ ಬೀಳ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ಅಂತ. ಇನ್ನು ನೈಟ್ ಪೂಜೆ ಇರೋದ್ರಿಂದ ಮನೆಗೆಲ್ಲ ಸಾಮಾನನ್ನು ತಗೊಂಡ್ಬಂದಿದ್ದಾರೆ. ಅಡುಗೆನ ಒಂದು 3 ಗಂಟೆ 4 ಗಂಟೆ ಅಷ್ಟರೊಳಗೆ ಅಡುಗೆನ ಮಾಡಿ ಮುಗಿಸಿರ್ಬೇಕು. 6 ಗಂಟೆಗೆಲ್ಲ ಅಂದರೆ ಸ್ವಾಮಿಗಳು ಬರೋದು ಸೂರ್ಯ ಮುಳುಗಿದ ಮೇಲೆ ಸ್ನಾನ ಮಾಡಬೇಕಂತೆ ಸ್ವಾಮಿಗಳು. ಹಾಗಾಗಿ ಒಂದು 6:30 7 ಗಂಟೆಗೆ ಮನೆಗೆ ಬರ್ತೀವಿ. ಆಮೇಲೆ ವಿಗ್ರಹ ಎಲ್ಲ ರೆಡಿ ಮಾಡಿಸೋದಕ್ಕೆ ಒಂದು 8, 8:30 ಆಗುತ್ತೆ. ಆಮೇಲೆ ನಾವು ಬಂದು ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಏನೇನು ಸಾಮಾನು ತಂದಿದ್ದೀವಿ ಅಂತ ನೋಡ್ತಾ ಇದ್ದೀವಿ. ಅದರಲ್ಲೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಸಾಮಾನುಗಳು ತಂದುಬಿಟ್ಟಿದ್ದಾರೆ. ಎಕ್ಸ್ಟ್ರಾ ನಮ್ಮ ಮನೇಲಿ ಇದ್ದದ್ದು ಜಾಸ್ತಿ ಇದ್ದದ್ದನ್ನೇ ಒಂದು ಎಕ್ಸ್ಟ್ರಾ ಎಕ್ಸ್ಟ್ರಾ ತಂದುಬಿಟ್ಟಿದ್ದಾರೆ. ನೋಡೋಣ, ಎಕ್ಸ್ಟ್ರಾ ಇದನ್ನು ಅದನ್ನು ವಾಪ್ಸೋಣ ಅಥವಾ ಮನೆಗೆ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದಿದ್ದೀನಿ, ನೋಡೋಣ. ಇನ್ನು ಅಡುಗೆ ಮಾಡೋದು ನಮ್ಮ ಅಣ್ಣನೇ ಅಡುಗೆ ಮಾಡ್ತಾನೆ, ಅಡುಗೆ ಮಾಡ್ತಾರೆ. ನಾವೆಲ್ಲ ಹೆಲ್ಪರ್ಸ್ಗಳಷ್ಟೇ. ನೋಡೋಣ, ನಾನು ನಮ್ಮ ಅತ್ತೆ ಮಕ್ಕಳು ನಮ್ಮ ಇವರೆಲ್ಲ ಬರಬೇಕು. ಅವ್ರು ಬಂದ ಮೇಲೆ ಹೆಂಗಾಗುತ್ತೆ ಏನು ಅಂತ ವೀಡಿಯೋ ಮಾಡ್ತೀನಿ. ಈಗ ಟೈಮ್ 12:30 ಆಗಿದೆ. ಅಡುಗೆ ಮಾಡೋದಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇನ್ನೂ ನಮ್ಮ ಅತ್ತೆ ಮಕ್ಕಳು ಅಂದರೆ ನಮ್ಮ ಅಕ್ಕಂದ್ರೆ ಇನ್ನೂ ಯಾರೂ ಬಂದಿಲ್ಲ. ಎಲ್ಲ ನಮ್ಮ ಅಣ್ಣನೇ ನಮ್ಮ ಅಮ್ಮ ಅವರೆಲ್ಲ ಉತ್ತರಿಸ್ಕೊಡ್ತಿದ್ದಾರೆ, ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾನೇನು ಮಾಡಲಿಲ್ಲ. ನಮ್ಮ ಅತ್ತೆ ಬಂದಿದ್ರು ಅಂದ್ಬಿಟ್ಟು ನಾನು ಆ ಕಡೆ ಮನೇಲಿ ನಮ್ಮ ಅತ್ತೆ ಜೊತೆ ಮಾತಾಡ್ತಾ ಕೂತಿದ್ದೆ. ಅಲ್ಲಿ ವೀಡಿಯೋ ಮಾಡ್ಕೊಂಡು ಹೋಗ್ಬಿಟ್ಟು ಅಮ್ಮನ ಜೊತೆ ಮಾತಾಡಿಕೊಂಡು ಮಕ್ಕಳು ಮೊಮ್ಮಕ್ಕಳನ್ನ ಮಾತಾಡ್ಸೋಕೆ ಬಂದಿದ್ರು ಅಮ್ಮನೂ ಕೂಡ. ಇಲ್ಲಿ ಕೋಸಂಬರಿ ಮಾಡೋದಕ್ಕೆ ನಮ್ಮ ಅಣ್ಣ ಕಡಲೆಬೇಳೆ ಮತ್ತು ಕೋಸನ್ನ ತೊಳೆದು ಬೇಯಾಕಿದ್ದಾನೆ. ಇಲ್ಲಿ ನಮ್ಮ ಅಕ್ಕಂದ್ರು ಕೋಸಂಬರಿ ಮಾಡೋದಕ್ಕೆ ಸೌತೆಕಾಯಿನ ಉತ್ತರಿಸ್ಕೊಳ್ತಾ ಇದ್ದಾರೆ. ನೋಡ್ತಾ ನೋಡ್ತಾ 5:30 ಆಗೇ ಹೋಯಿತು. ಸ್ವಾಮಿಗಳು ಬರೋದು ಲೇಟ್ ಆಗುತ್ತೆ, ಇನ್ನು ಅವ್ರು ಬಂದು ರೆಡಿ ಮಾಡ್ಕೊಳ್ಳೋದಕ್ಕೆಲ್ಲ ಲೇಟ್ ಆಗಿಬಿಡುತ್ತೆ ಅಂತ ಒಬ್ಬರು ಸ್ವಾಮಿ ಮಾತ್ರ ಬಂದು ನನ್ನ ತಮ್ಮ ಜೊತೆ ಸೇರಿಕೊಂಡು ಡೆಕೋರೇಷನ್ ಮಾಡ್ಕೊಳ್ತಾ ಇದ್ದಾರೆ. ಸಿಂಪಲಾಗಿ ಹಿಂದ್ಗಡೆ ಸ್ಕ್ರೀನ್ ಬಿಟ್ಕೊಂಡು ವೈಟ್ ಪಂಚೆನ ಕಟ್ಕೊಳ್ತಾ ಇದ್ದಾರೆ. ಅದು ಏನಕ್ಕೆ ಇಟ್ಟಿಗೆ ಕೊಟ್ಟು ಅವ್ರ ಮೇಲೆ ನಿಲ್ಲಿಸಿದ್ದಾರೆ ಅಂದರೆ 18 ಮೆಟ್ಲು ಇದನ್ನು ನಿಲ್ಲಿಸ್ತಾರಲ್ವ, ಇದು ಇನ್ನೂ ಎತ್ತರ ಆಗಿ ಬರುತ್ತೆ ಅಂತ ಹೇಳಿ ಎರಡು ಇಟ್ಟಿಗೆನ ಇಟ್ಟು ನಿಲ್ಲಿಸ್ತಾ ಇದ್ದಾರೆ. ನಮ್ಮ ಅತ್ತೆ ಮಗಳು ರಂಗೋಲಿ ಬಿಡ್ತಾ ಇದ್ದಾಳೆ. ನಮ್ಮಮ್ಮ ಈ 18 ಮೆಟ್ಲಿಗೆ ತೊಪ್ಪೆ ಉಂಡೆ ಇಟ್ಟು ದೀಪ ಇಡೋದಕ್ಕೆ ಉಂಡೆ ಕಟ್ತಾ ಇದ್ದಾರೆ, ತೊಪ್ಪೆ ಉಂಡೆನ. ಫೈನಲಿ ಇಷ್ಟು ತಂದಿಟ್ಟಿದ್ದಾರೆ ಪೂಜೆಗೆ ಅಂತ ಹೇಳಿ ಇನ್ನೂ ರೆಡಿ ಮಾಡಿಲ್ಲ. ಇನ್ನು ಸ್ವಾಮಿಗಳು ಬಂದು ರೆಡಿ ಮಾಡ್ಕೊಳ್ತಾರೆ. ಸ್ವಾಮಿಗಳು ಬಂದು ಆಗಲೇ ಮೆಟ್ಟಲನ್ನ ತೊಳಿತಾ ಇದ್ದಾರೆ, ರೆಡಿ ಮಾಡ್ಕೊಳ್ತಾ ಇದ್ದಾರೆ ಪೂಜೆಗೆ. ಸ್ವಲ್ಪ ಜನ ಒಳಗೆ ಇಲ್ಲಿ ಮೆಟ್ಲನ್ನು ತೊಳಿತಾ ಇದ್ದಾರೆ. ಕತ್ತಲೆ ಇದೆ ನಮ್ಮ ಮನೆ ಹತ್ರ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಫ್ಲ್ಯಾಶ್ ಲೈಟ್ನ ಆನ್ ಮಾಡಿಕೊಂಡು ಆದಷ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಪೂಜೆ ಸ್ಟಾರ್ಟ್ ಆಯಿತು ಕೊನೆಗೂ 9 ಗಂಟೆಗೇನೋ ಸ್ಟಾರ್ಟ್ ಆಯಿತು.
ಓಂ ಶ್ರೀರಾಮ.